Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನೆಕ್ಸ್ಟ್ 4 ಇಯರ್ಸ್, ಮುಂದಿನ 4 ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇಲ್ಲಿ ಕಾರ್ಡ್ ಪ್ರಕಾರನಾದರೂ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿ, ನಿಮ್ಮ ಡೇಟ್ ಆಫ್ ಬರ್ತ್, ಓಕೆ, ಅದರ ಪ್ರಕಾರನಾದರೂ ಚೂಸ್ ಮಾಡಿ, ಅಥವಾ ನಿಮ್ಮ ಕ್ರಿಸ್ಟಲ್ ಪ್ರಕಾರನಾದರೂ ಚೂಸ್ ಮಾಡಿ. ನಂಬರ್ 1 ಅಮೆಥಿಸ್ಟ್ ಕಾರ್ಡ್ ಬಂದು ಸನ್ ಕಾರ್ಡ್, ಮತ್ತು ಡೇಟ್ ಆಫ್ ಬರ್ತ್ ಈ ರೀತಿ ಇದೆ: 2, 5, 9, 11, 13, 18, 20, 22, 27, 29. Number 2 7 chakra bracelet, guardian angel ಅನ್ನುವಂಥ ಕಾರ್ಡ್, ಮತ್ತು ಡೇಟ್ ಆಫ್ ಬರ್ತ್ ಈ ರೀತಿ ಇದೆ: 1, 4, 7, 10, 14, 16, 21, 24, 26, 30, 31. Number 3 selenite bracelet, card ಬಂದು ಆರೋ, ಮತ್ತು ಡೇಟ್ ಆಫ್ ಬರ್ತ್ ಈ ರೀತಿಯಾಗಿದೆ: 3, 6, 8, 12, 15, 17, 19, 23, 25, 28. ಓಕೆ, ಇಷ್ಟೊತ್ತಿಗಾಗಲೇ ನಿಮ್ಮ ಕಾರ್ಡ್ನ ಚೂಸ್ ಮಾಡಿದ್ದೀರಾ, ಪೈಲ್ನ ಚೂಸ್ ಮಾಡಿದ್ದೀರಾ, ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಮತ್ತೆ ಹೇಳ್ತಾ ಇದ್ದೀನಿ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಾರೆ, ನನಗೆ ಆ ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದೆ, ಈ ಕಾರ್ಡ್ ಅಟ್ರಾಕ್ಟ್ ಆಗ್ತಿದೆ ಅಂತ. Choose, because it's a guidance. ನೀವು ಒಂದಕ್ಕಿಂತ ಹೆಚ್ಚಿಗೆನೂ ಚೂಸ್ ಮಾಡಿ ನೋಡಬಹುದು. ಗೈಡೆನ್ಸ್ ಅನ್ನೋದನ್ನು ಗೈಡೆನ್ಸ್ ಆಗಿ ತೊಗೋಬೇಕು. It's not ಏನಂತಾರೆ ಒಂದೇ ನೋಡಬೇಕು ಮುಗ್ದೋಯ್ತು, ನೋ. ನಿಮಗೆ ಇನ್ನೊಂದು ನೋಡಬೇಕು ಅಥವಾ ಒಂದಕ್ಕಿಂತ ಹೆಚ್ಚು ನೀವು ವಾಚ್ ಮಾಡಬಹುದು. ಫಾರ್ your knowledge ಅಂದರೆ you can watch, no problem. Let start. Hello group 1, amethyst ಅನ್ನುವಂತಹ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ, ಹಾಗೆಯೇ ಸನ್ ಕಾರ್ಡ್ ಚೂಸ್ ಮಾಡಿದ್ರಿ, ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಈ ನಂಬರಲ್ಲಿ ಬರ್ತಿದೆ ಅಂದರೆ ಈ ರೀಡಿಂಗ್ ನಿಮಗೋಸ್ಕರ. ಓಕೆ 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 ಹಾಂ, The Thinking Man, Adjacent Possibilities. Grace and gratitude. Wow. Three of Pentacles, Judgment, Nine of Swords ಮತ್ತು Death. So pile number 1, next 4 years ಅಂತ ನಾನು ನೋಡುವಾಗ ಮೊದಲಿಗೆ ನೀವು ಅಮೆಥಿಸ್ಟ್ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ. ಮೋರ್ ಓವರ್ ಇಲ್ಲಿ ಏನು ಅಂತಂದರೆ, ಗೌರ್ಮೆಂಟ್ ಜಾಬ್ಗೆ ಯಾರೆಲ್ಲ ಟ್ರೈ ಮಾಡ್ತಿದ್ರ, ಗೌರ್ಮೆಂಟ್ ಜಾಬ್ ಆಗುವಂಥದ್ದು. ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು ಏನು ಅಂತಂದರೆ, ನಿಮ್ಮ ಫ್ಯಾಮಿಲಿಯಲ್ಲೇ ನೀವೇ ಜಾಸ್ತಿ ಸ್ಟ್ರಗಲ್ ಮಾಡ್ತಾ ಇರುವಂತಹ ವ್ಯಕ್ತಿ. ಇದು ಗಂಡು ಹೆಣ್ಣು ಯಾರಾದರೂ ಆಗಿರಬಹುದು. ಜೊತೆಗೆ ಏನೋ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ. ತಂದೆ ತಾಯಿಯ ಕನಸಾಗಿರಬಹುದು, ಫ್ಯಾಮಿಲಿಯ ಬರ್ಡನ್ ಆಗಿರಬಹುದು, ನಿಮ್ಮದೇ ಆದ ಒಂದು ಜವಾಬ್ದಾರಿ ಆಗಿರಬಹುದು, ಅಥವಾ ಗೋಲ್ ಅಂತಾರಲ್ಲ ಅದಾಗಿರಬಹುದು. ಅದರ ಪರವಾಗಿ ನೀವು ವರ್ಕ್ ಮಾಡಿರ್ತೀರ. ಇನ್ನು ನೆಕ್ಸ್ಟ್ 4 ಇಯರ್ಸಲ್ಲಿ ನಿಮ್ಮ ಗೋಲ್ನ ನೀವು ತುಂಬ ಚೆನ್ನಾಗಿ ಮ್ಯಾನಿಫೆಸ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿ ಅದನ್ನು ರೀಚ್ ಮಾಡ್ತಾ ಇದ್ದೀರಾ. ಗೌರ್ಮೆಂಟ್ ಜಾಬ್ ಆಗಿರಬಹುದು. ನಾನು ನೋಡ್ತಾ ಇರುವಂಥದ್ದು ಇಲ್ಲಿ ಕುರ್ಚಿ. ಓಕೆ, ತುಂಬ ಜನಕ್ಕೆ ಹೆಲ್ಪ್ ಮಾಡಿ, it's not that lucky ಚಾನ್ಸಲ್ಲಿ ಸಿಕ್ಕಿರತ್ತೆ, ನೋ, ಆ ಥರ ಅಲ್ಲ. ನಿಮ್ಮ ಒಂದು ಕಾರ್ಮಿಕ್ ಡೆಬ್ಸ್ ಎಂಡ್ ಆದ ಮೇಲೆ, ಕಾರ್ಮಿಕ್ ಸೈಕಲ್ ಎಂಡ್ ಆದ ಮೇಲೆ, ನಿಮ್ಮ ಕ್ರೌನ್ ಚಕ್ರ ಹೀಲ್ ಆದ ಮೇಲೆ ನಿಮಗೆ ಇದು ಸಿಗ್ತಾ ಇರುವಂಥದ್ದು. ಹಾಗಾಗಿ ಇದರಲ್ಲಿ ನಾನು ಏನು ನೋಡ್ತಾ ಇದ್ದೀನಿ ಅಂತಂದರೆ, ಒಂದು ಪೊಸಿಷನ್, ಒಂದು ಅಧಿಕಾರ. ಓಕೆ, ಇದು ಪ್ರೈವೇಟ್ ಜಾಬ್, ಗೌರ್ಮೆಂಟ್ ಜಾಬ್, ಸ್ವಂತ ಉದ್ಯೋಗ ಆ ರೀತಿಯೂ ಆಗಿರಬಹುದು. ಜೊತೆಗೆ ಕಂಪ್ಲೀಟ್ಲಿ ನಿಮ್ಮ ಫ್ಯಾಮಿಲಿಯವರು ನಿಮ್ಮನ್ನು ನಂಬೋದಕ್ಕೆ ಶುರು ಮಾಡ್ತಾರೆ. ಈಗ ಬರೀ ಕಂಪ್ಲೇಂಟ್ಸ್, ನಿಮ್ಮ ಬಗ್ಗೆ ಅವರಿಗೆ ಒಂದಷ್ಟು ನೆಗೆಟಿವ್ ಥಾಟ್ಸ್ ಇದೆ, ಅಥವಾ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಂಡಿರುವಂಥ ತೊಂದರೆಗಳಿಂದ ನಿಮ್ಮ ತಂದೆ ತಾಯಿ ತುಂಬ ಸಫರ್ ಆಗ್ತಾ ಇದ್ದಾರೆ. ಸ್ಪೆಷಲಿ ವುಮೆನ್. ನೀವೇನಾದರೂ ಡಿವೋರ್ಸ್ ಇರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಮಧ್ಯೆ ಜಗಳ ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ನಿಮಗಿನ್ನೂ ಮದುವೆ ಆಗಿಲ್ಲ ಅನ್ನೋದಿರಬಹುದು. ಇನ್ನು ಮೆನ್ ಆಗಿದ್ದರೂ ಅಷ್ಟೇ ಮದುವೆ ಡಿಲೇ ಆಗ್ತಿದೆ ಅನ್ನುವಂಥದ್ದು, ಎಗೇನ್ ಅಲ್ಲೂ ನಿಮ್ಮ ವೈಫ್ ಜೊತೆಗೆ ಡಿಸ್ಪ್ಯೂಟ್ ಆಗಿರುವಂಥದ್ದು, ಅಥವಾ ಸೆಕೆಂಡ್ ಮ್ಯಾರೇಜ್ ಆಗಿರುವಂಥದ್ದು, ಅಥವಾ ಬೇಬಿ ಬಗ್ಗೆ ಪ್ಲ್ಯಾನ್ ಮಾಡ್ತಿರುವಂಥದ್ದು. One or the other negative thoughts ತುಂಬ ಏನಂತಾರೆ ರೋಲ್ ಆನ್ ಆಗ್ತಾ ಇದೆ ಈಗ. ಸೊ ನಾನು ಇದನ್ನು ತುಂಬ ಸತಿ ಕ್ಲಾಸಸ್ಸಲ್ಲೂ ಹೇಳಿರ್ತೀನಿ, ಎಲ್ಲದಕ್ಕಿಂತ ಹೈ ವೈಬ್ರೇಷನ್ಲಿರುವಂಥದ್ದು ಗ್ರ್ಯಾಟಿಟ್ಯೂಡ್. ನೀವು ಡೈಲಿ ಗ್ರ್ಯಾಟಿಟ್ಯೂಡ್ನ ಹೇಳ್ತಾ ಹೋಗಿ, ಸೂರ್ಯನಿಗೆ ಅರಗ್ ಕೊಡಿ. ತುಂಬ ಜನ ಅನ್ಕೋಬಹುದು ಸೂರ್ಯನಿಗೆ ಅರಗ್ ಕೊಡೋದ್ರಿಂದ ಏನಾಗ್ಬಿಡುತ್ತೆ ಅಂತ. ಎಸ್, ಅದರಿಂದ ನಿಮಗೆ ಗುರುಬಲ ಚೆನ್ನಾಗಾಗತ್ತೆ, ಅದರಿಂದ ನಿಮ್ಮ ಲಕ್ ಎನ್ಹ್ಯಾನ್ಸ್ ಆಗತ್ತೆ, ಅದರಿಂದ ನಿಮ್ಮ ತಂದೆ ತಾಯಿ ಜೊತೆಗೆ ನಿಮಗೆ ಬಾಂಡಿಂಗ್ ಚೆನ್ನಾಗಾಗತ್ತೆ, ಅವರ ಬ್ಲೆಸ್ಸಿಂಗ್ಸ್ ಸಿಗತ್ತೆ. ಓಕೆ, ಇದನ್ನೆಲ್ಲ ನೀವು ಮಾಡೋದ್ರಿಂದ ನಿಮ್ಮ ಒಂದು ಕ್ರೌನ್ ಚಕ್ರ ಹೀಲ್ ಆಗೋದ್ರಿಂದ ನೆಕ್ಸ್ಟ್ 4 ಇಯರ್ಸಲ್ಲಿ ನೀವು ಒಂದು ಪೊಸಿಷನಲ್ಲಿ ಇರ್ತೀರ, ಒಂದು ಅಧಿಕಾರ ಅಂತ ಹೇಳಬಹುದು, ಅಥವಾ ಡ್ರೀಮ್ ಜಾಬ್ ಅಂತ ಹೇಳಬಹುದು. ಬ್ರಿಡ್ಜ್ ನೋಡಿ, ಫ್ಲ್ಯಾಗ್, ಅಥವಾ ನಿಮ್ಮ ಗೌರ್ಮೆಂಟ್ ಕಾರ್ ಇರುತ್ತೆ ಅದರಲ್ಲಿ ಫ್ಲ್ಯಾಗ್ ಇರುವಂಥದ್ದು, ಅಥವಾ ನಿಮ್ಮದೇ ಪ್ರೈವೇಟ್ ಸೆಕ್ಟರ್ ಜಾಬ್ ಇದ್ದರೆ ಅಲ್ಲಿ ನಿಮಗೆ ಸಕ್ಸಸ್ ಸಿಗುವಂಥದ್ದು. ಈ ಬ್ರಿಡ್ಜ್ ಏನು ನೋಡ್ತಾ ಇದ್ದೀರಲ್ಲ, ಇವಾಗ ನೀವು ಕ್ರಾಸ್ ಮಾಡ್ತಿದ್ದೀರಾ ಆ ಬ್ರಿಡ್ಜ್ನ, ಅಡ್ಜಸೆಂಟ್ ನಿಮಗೆ ಕಷ್ಟ ಅನ್ನಿಸ್ತಾ ಇದೆ, ತೊಂದರೆ ಅನ್ನಿಸ್ತಾ ಇದೆ. Number 24 is Venus number. Venus number ನಿಮಗೆ ಏನು ತಂದು ಕೊಡುತ್ತೆ? Opportunity. Venus number fame, name. Venus ನಿಮ್ಮ ಈ ಎನರ್ಜಿನ ಶಿಫ್ಟ್ ಮಾಡ್ತಾ ಇದೆ. ನೀವು ಶನಿ ಪರಮಾತ್ಮನ ಪ್ರೇಯರ್ ಮಾಡಿ, ಕ್ರೌನ್ ಚಕ್ರ ಹೀಲ್ ಮಾಡ್ಕೊಳ್ಳಿ, ಬೇಕಾದರೆ ಅಮೆಥಿಸ್ಟ್ ಯೂಸ್ ಮಾಡಿ, ಇಲ್ಲ 7 ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡಿ, ನಿಮ್ಮ ಚಕ್ರ ಬ್ಯಾಲೆನ್ಸ್ ಮಾಡಿ. ನೆಕ್ಸ್ಟ್ 4 ಇಯರ್ಸಲ್ಲಿ ನೀವು ಅಂದ್ಕೊಂಡಿರುವಂತಹ ಗೋಲ್ವರೆಗೂ ನೀವು ರೀಚ್ ಆಗಿರ್ತೀರ. Thank you pile number 1. Hello pile number 2, ನೀವೇನಾದರೂ 7 ಚಕ್ರ ಬ್ರಾಸ್ಲೆಟ್ನ ಚೂಸ್ ಮಾಡಿದರೆ ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೆಕ್ಸ್ಟ್ 4 ಇಯರ್ಸ್ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ? Guardian angel, thank you. The thinking woman, pile number 1 ಅಲ್ಲಿ ಥಿಂಕಿಂಗ್ ಮ್ಯಾನ್ ಬಂದಿದೆ. Very good. Wow, man holding a coin, very good.
ಗ್ರೌಂಡಿಂಗ್. ಪೈಲ್ ನಂಬರ್ 1ರಲ್ಲಿ ಗ್ರ್ಯಾಟಿಟ್ಯೂಡ್ ಬಂದಿದೆ. Very good. ತುಂಬ ಒಂದು ರೀತಿ ಏನಂದರೆ ಕರೆಕ್ಟ್ ಮೆಸೇಜಸ್ ನಿಮಗೆ ಸಿಗ್ತಾ ಇದೆ. Ace of Wands, Knight of Wands, King of Swords, Six of Pentacles. Pile number 2, very clear message ಇದೆ. ಮೊದಲಿಗೆ ನಿಮ್ಮ ಯೋಚನಾ ಶಕ್ತಿ ಏನಿದೆಯಲ್ಲ, it's ಎಲಾಬ್ರೇಟಿಂಗ್ ಅನ್ಕೋಬಹುದು ಅಥವಾ ಎಕ್ಸ್ಪ್ಯಾಂಡಿಂಗ್ ಅಂತ ಅನ್ಕೋಬಹುದು. ಮೇ ಬಿ ಈಗ ನೀವು ತುಂಬ ಲಿಮಿಟಾಗಿ ಯೋಚನೆ ಮಾಡ್ತಿದ್ದೀರಾ ಅಥವಾ ನಿಮ್ಮ ಲಿಮಿಟ್ ಇಷ್ಟೇ ಅಂತ ನೀವು ಅಂದ್ಕೊಂಡ್ಬಿಟ್ಟಿದ್ದೀರಾ. ಬಟ್ ನೆಕ್ಸ್ಟ್ 4 ಇಯರ್ಸಲ್ಲಿ ನಿಮ್ಮ ಲಿಮಿಟ್ ಎಕ್ಸ್ಪ್ಯಾಂಡ್ ಆಗಿರುತ್ತೆ. ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ಡೋರ್ ಓಪನಿಂಗ್ಸ್ ಆಗಿರುತ್ತೆ. ನನಗಿಲ್ಲಿ ಚಾನಲ್ ಆಗ್ತಿರೋವಂಥದ್ದು ನಿಮ್ಮ ಡ್ರೀಮ್ ಹೋಮ್. ನಿಮ್ಮ ಡ್ರೀಮ್ ಹೋಮ್ ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಗಂಡ ಹೆಂಡತಿ ಸೇರಿ ಮನೆ ಕಟ್ಟೋದಾಗಿರ್ಬೋದು, ಅಥವಾ ನೀವು ಸಿಂಗಲ್ ಪೇರೆಂಟ್ ಇದ್ದೀರಾ ನೀವು ಮನೆ ಕಟ್ಟೋದಾಗಿರ್ಬೋದು, ಅಥವಾ ನೀವು ವುಮೆನ್ ಇದ್ದೀರಾ ನೀವು ಮನೆ ಕಟ್ಟೋದಾಗಿರ್ಬೋದು ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಹಸ್ಬೆಂಡ್ ನಿಮ್ಮ ಮಕ್ಕಳಿಗೆ, ಅಥವಾ ನೀವು ಮೆನ್ ಇದ್ದೀರಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಮನೆ ಕಟ್ಟೋದಾಗಿರಬಹುದು, ಅಥವಾ ನಿಮ್ಮ ಫ್ಯಾಮಿಲಿಗೆ ಮನೆ ಕಟ್ಟೋದಾಗಿರಬಹುದು. ಸೊ ಈ ಒಂದು ಮನೆ ಅನ್ನೋದು ನನಗಿಲ್ಲಿ ಚಾನಲ್ ಆಗ್ತಿದೆ. ನಿಮ್ಮ ಸ್ವಂತ ಮನೆಗೆ ನೀವು ಮೂವ್ ಆಗ್ತಾ ಇದ್ದೀರಾ. ನಿಮ್ಮ ಸ್ವಂತ ಮನೆ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು ಓಪನ್ ಕಿಚನ್ ಇರುವಂಥದ್ದು, ಕಿಚನ್ ಹತ್ರ ಒಂದು ಬಾಲ್ಕನಿ ಇರುವಂಥದ್ದು, that I am visualising. ಅಥವಾ ಈ ಪ್ಯಾಸೇಜ್ ಬೇಕು ಅಂತ ಕೆಲವೊಬ್ಬರು ಎಕ್ಸ್ಟ್ರಾ ಅಂದರೆ ಯುಟಿಲಿಟಿ ಏರಿಯಾ ಅಂತ ಅಂತೀವಲ್ಲ, ಆ ಥರ ಎಕ್ಸ್ಟ್ರಾ ಅಲ್ಲಿ ನನಗೆ ಜಾಗ ಕಾಣಿಸ್ತಾ ಇದೆ. ಮೇ ಬಿ ಅಲ್ಲಿ ನೀವು ಫ್ಯಾಮಿಲಿ ಜೊತೆಗೆ ಊಟ ಮಾಡೋ ಸ್ಪೇಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಆಮೇಲೆ ಡುಪ್ಲೆಕ್ಸ್ ಆ ಥರದ ಮನೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಓಕೆ, ಸೊ ಆ ಒಂದು ಸ್ವಂತಿಕೆ ನಿಮ್ಮಲ್ಲಿ ಬಂದಿರೋದು, ಸ್ವಂತ ಮನೆ ಅನ್ನುವಂಥದ್ದು, ಸ್ವಂತ ಮನೆ ಜೊತೆಗೆ ನಿಮ್ಮ ಸೇವಿಂಗ್ಸಿಂದ ನಿಮ್ಮ ತಂದೆ ತಾಯಿಯ ಕನಸನ್ನು ನನಸು ಮಾಡ್ತಿದ್ದೀರಾ. ಮೇ ಬಿ ಅವರನ್ನು ತೀರ್ಥಯಾತ್ರೆಗಳಿಗೆ ಕರ್ಕೊಂಡು ಹೋಗುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂಗಿ ತಮ್ಮ ಯಾರಿದ್ದಾರೋ, ಅಥವಾ ನಿಮ್ಮ ವೈಫ್ ಹಸ್ಬೆಂಡ್ ಮೇ ಬಿ ಇದು ಚಾನ್ಸಸ್ ಇದೆ ಅವರಿಗೆ ಹೈಯರ್ ಎಜುಕೇಷನ್ಸ್ನ ನೀವು ಕೊಡಿಸ್ತಾ ಇರುವಂಥದ್ದು. ಹೈಯರ್ ಎಜುಕೇಷನ್ ಮಾಡಿಸಿ ಅವರಿಗೆ ಜಾಬ್ಗೆ ಹೆಲ್ಪ್ ಮಾಡ್ತಾ ಇದ್ದೀರಾ. ಅವರು ನಿಮಗೆ ಏನಂತಾರೆ, ಋಣ ತೀರಿಸೋದು ಅಂತಾರಲ್ಲ, ಗ್ರ್ಯಾಟಿಟ್ಯೂಡ್, ಎಸ್, ಅದನ್ನು ನಿಮಗೆ ಅವರು ಪ್ರತಿಫಲವಾಗಿ ಕೊಡುವಂಥದ್ದು, ಕೊಡ್ತಾ ಇರುವಂಥದ್ದು.
ಈ ನಿಮ್ಮ ಕಂಟಿನ್ಯೂಸ್ ವರ್ಕ್ ಏನಿದೆ, ಬ್ರೇಕ್ ಇಲ್ದಂಗೆ ನೀವು ಇಷ್ಟು ವರ್ಷ ನೀವು ಕಂಟಿನ್ಯೂಸ್ ಏನು ಸ್ಟ್ರಗಲ್ ಬೀಳ್ತಾ ಇದ್ದೀರಾ, ಅದಕ್ಕೊಂದು ಬ್ರೇಕ್ ಸಿಕ್ಕತ್ತೆ, ಗ್ರೌಂಡಿಂಗ್ ಸಿಕ್ಕತ್ತೆ. ಎಸ್, ತುಂಬ ದಾನ ಧರ್ಮಗಳನ್ನು ಮಾಡ್ತೀರಾ, ತುಂಬ ಸ್ಪಿರಿಚುವಲ್ ಆಗ್ತಾ ಹೋಗ್ತೀರಾ. ನೀವು ಬರುವಂಥ ವರ್ಷಗಳಲ್ಲಿ ತುಂಬಾ ಸ್ಪಿರಿಚುವಲ್ ಆಗ್ತಾ ಹೋಗ್ತೀರಾ. ಸ್ಪಿರಿಚುವಲ್ ಗ್ರೋತ್ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಒಂದು ಹೊಸ ವ್ಯಕ್ತಿಯನ್ನಾಗಿ ಮಾಡ್ತಾ ಇದೆ. ಹೌದು. ಜೊತೆಗೆ ಏನಂತಾರೆ, ಜನಕ್ಕೆ ತುಂಬ ಹೆಲ್ಪ್ ಮಾಡುವಂಥದ್ದು, ಬಡವ್ರಿಗೆ ಹೆಲ್ಪ್ ಮಾಡುವಂಥದ್ದು, ಅಥವಾ ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡುವಂಥದ್ದು, ಅಥವಾ ನೀವೇ ಫ್ರೀ ಸರ್ವಿಸ್ ಏನಾದರೂ ಪ್ರೊವೈಡ್ ಮಾಡುವಂಥದ್ದು, ಸಮಥಿಂಗ್ ರಿಲೇಟೆಡ್ ಟು ಸೊಸೈಟಿ ನೀವು ಮಾಡ್ತಾ ಇದ್ದೀರಾ. See, horseshoe again, good luck. Yes, ತುಂಬಾ ಗುಡ್ ಲಕ್ ಇದೆ ನಿಮಗೆ ನೆಕ್ಸ್ಟ್ 4 ಇಯರ್ಸಲ್ಲಿ. Wow. Birth of child, okay, ಅಂದರೆ ಇದು ತೊಟ್ಟಿಲು. ಓಕೆ ಓಕೆ, ಸೊ ಈ ಒಂದು ಆಪಾರ್ಚುನಿಟಿ ಅಥವಾ ನಿಮ್ಮ ಕನಸಿನ ಕೂಸು ಅಂತಾರಲ್ಲ, ಅದನ್ನು ನೀವು ಅಚೀವ್ ಮಾಡ್ತಾ ಇದ್ದೀರಿ. ಮೇ ಬಿ ನಿಮ್ಮ ಜಾಬೇ ಕನಸಿನ ಕೂಸಾಗಿರ್ಬಹುದು, ನಿಮ್ಮ ಮನೆ ಆಗಿರ್ಬೋದು, ನಿಮ್ಮ ಮದುವೆ ಆಗಿರ್ಬೋದು, ಅಥವಾ ಫಾರಿನ್ ಟ್ರಿಪ್ ಆಗಿರ್ಬೋದು, ಅಥವಾ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಇಷ್ಟಪಟ್ಟ ವ್ಯಕ್ತಿಯನ್ನು ಮದುವೆ ಆಗುವಂಥದ್ದಾಗಿರಬಹುದು. ಓಕೆ, ಆ ಒಂದು ಆಪಾರ್ಚುನಿಟಿನ ನೀವು ಕ್ರಿಯೇಟ್ ಮಾಡ್ಕೊತಿದ್ದೀರಾ ನೆಕ್ಸ್ಟ್ 4 ಇಯರ್ಸಲ್ಲಿ. ಜೊತೆಗೆ 7 ಚಕ್ರ ಹೀಲ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಇದು 2 ಸತಿ ನನಗೆ ಮೆಸೇಜ್ ಚಾನಲ್ ಆಗಿರುವಂಥದ್ದು, because 7 Chakra bracelet choose ಮಾಡಿದ್ದೀರಾ and it's a white feather. Yes, you are pure soul. ಯಾರಾದರೂ ನಿಮ್ಮನ್ನು ತುಂಬ ಬೇಗ ಕನ್ವಿನ್ಸ್ ಮಾಡಬಹುದು, ಅಥವಾ ನಿಮ್ಮನ್ನು ಈಸಿಯಾಗಿ ನಯಾಸಾಗಿ ನಿಮ್ಮಿಂದ ದುಡ್ಡಿಸ್ಕೊಂಡ್ಬಿಡ್ಬೋದು, ನಿಮ್ಮನ್ನು ಈಸಿಯಾಗಿ ಮ್ಯಾನಿಪುಲೇಟ್ ಮಾಡ್ಬೋದು. So be careful. So ಆ ಒಂದು ನೇಚರ್ ಸರಿ ಆಗಬೇಕು, ಆ ಒಂದು ಆ್ಯಟಿಟ್ಯೂಡ್ ಸರಿ ಮಾಡ್ಕೊಬೇಕು ಅಂದರೆ use 7 chakra bracelet. 7 chakra balance ಆಗುವಂಥದ್ದು, ಮ್ಯಾನೇಜ್ ಮಾಡುವಂಥದ್ದು ತುಂಬ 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 ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ 4 ಇಯರ್ಸಲ್ಲಿ ನಿಮ್ಮ ಕನಸಿನ ಮನೆ, ಅಥವಾ ನೀವು ಹಸ್ಬೆಂಡ್ ವೈಫ್ ಇದ್ದರೆ ಬೇಬಿ ಟ್ರೈ ಮಾಡ್ತಾಯಿದ್ರೆ ನಿಮಗೆ ಬೇಬಿ ಬಾರ್ನ್ ಆಗುವಂಥದ್ದಿದೆ, ನಿಮಗೆ ಹೊಸ ಅತಿಥಿ ಬರುವಂಥದ್ದಿದೆ ಮನೆಗೆ. ಕೆಲವೊಬ್ಬರು second baby, third baby try ಮಾಡ್ತಿರ್ತಾರೆ, ಮೇ ಬಿ ಅದು ಚಾನ್ಸಸ್ ಇದೆ. Okay, thank you, all the best. Hello, pile number 3, ನೀವೇನಾದರೂ ಸೆಲೆನೈಟ್ ಬ್ರಾಸ್ಲೆಟ್ನ ಚೂಸ್ ಮಾಡಿದರೆ ಅಥವಾ ಈ ಕಾರ್ಡ್ನ ಚೂಸ್, ಸಾರಿ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಅಥವಾ ಈ ಕಾರ್ಡ್ನ ಚೂಸ್ ಮಾಡಿದರೆ ನೀವು, ನೋಡೋಣ ನೆಕ್ಸ್ಟ್ 4 ಇಯರ್ಸ್ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ.
Success expands in your life. Okay. Second chakra, Archangel Ariel. Wow, magic and miracles. ನಿಮಗೇನೆ ಏಂಜಲ್ ಕಾರ್ಡ್ ಬಂದಿರೋದು. ಪೈಲ್ ನಂಬರ್ 3 ಓನ್ಲಿ ನಿಮಗೆ ಮಾತ್ರ ಏಂಜಲ್ಸ್ ಕಾರ್ಡ್ ಬಂದಿರುವಂಥದ್ದು. Two of Pentacles, Knight of Wands, Page of Cups. Wow, Six of Wands. Pile number 2 ಅಲ್ಲಿ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. Pile number 3 very clear. Maybe ನೀವು ಆಲ್ರೆಡಿ ಗುರು ಸ್ಥಾನದಲ್ಲಿದ್ದೀರಾ. ಮೇ ಬಿ ನೀವು ಟೀಚರ್ ಆಗಿರಬಹುದು, ಲೆಕ್ಚರರ್ ಆಗಿರ್ಬೋದು, ಅಥವಾ ಸಮ್ ಪ್ರಾಣಿಕ್ ಹೀಲಿಂಗ್, ರೇಖಿ ಹೀಲಿಂಗ್ ಕಲ್ತಿರಬಹುದು. ಸ್ಪಿರಿಚುವಲಿ ನೀವು ತುಂಬ ಅವೇಕನ್ ಇದ್ದೀರಾ already. Spiritually you are very strong ಇದ್ದೀರಾ. ಮೆಡಿಟೇಷನ್ ಮಾಡುವಂಥದ್ದು, ಸೂರ್ಯನಿಗೆ ಅರಗ್ ಕೊಡುವಂಥದ್ದು, ಚಿಕ್ಕ ಚಿಕ್ಕ ಪ್ರೇಯರ್ಸ್ ಮಾಡುವಂಥದ್ದು, ರಾಯರನ್ನು ತುಂಬ ನಂಬಿರುವಂಥದ್ದು. ಎಗೇನ್ ಇಲ್ಲಿ ಎಲ್ಲ ರಿಲಿಜನ್ ಅವರು ಮಿಕ್ಸ್ ಇದ್ದೀರಾ. ನಿಮ್ಮ ಗುರುಗಳನ್ನು ನೀವು ನಂಬಿರುವಂಥದ್ದು, ರೆಗ್ಯುಲರ್ ಯಾವುದೋ ಸ್ಪಿರಿಚುವಲ್ ಪ್ರಾಕ್ಟೀಸ್ನ ನೀವು ಫಾಲೋ ಮಾಡುವಂಥದ್ದು. ಎಕ್ಸಾಂಪಲ್ ಉಪವಾಸಗಳನ್ನು ತಗೊಳ್ಳುವಂಥದ್ದು, ಅಥವಾ ಏನೋ ಒಂದನ್ನು ಬಿಟ್ಟಿರ್ತೀವಿ, ನಾನ್ ವೆಜ್ ತಿನ್ನೋದು ಬಿಟ್ಟಿರ್ತಾರೆ ಕೆಲವೊಬ್ಬರು, ಏನಂತಾರೆ ಒಪ್ಪತ್ತು ಅಂತ ಮಾಡ್ತಾರೆ. ಆ ಥರದ್ದು ಏನೋ ಒಂದು ಆ್ಯಕ್ಟಿವಿಟಿ ನೀವು ಆಲ್ರೆಡಿ ಬಿಲ್ಡ್ ಮಾಡ್ಕೋತಾ ಇದ್ದೀರಾ. ನೆಕ್ಸ್ಟ್ ನನಗಿಲ್ಲಿ ಚಾನಲ್ ಆಗ್ತಾ ಇರೋಂಥದ್ದು ಕಮಿಂಗ್ 4 ಇಯರ್ಸಲ್ಲಿ ಸಮಥಿಂಗ್ ರೆಪ್ರೆಸೆಂಟಿಂಗ್ ಇಂಡಿಯಾ. ಓಕೆ, ನಿಮ್ಗಿದು ಹೆಂಗೆ ಅರ್ಥ ಮಾಡಿಸೋ? ಓಕೆ, ಫಾರ್ ಎಕ್ಸಾಂಪಲ್ ಇವಾಗ ಇಂಡಿಯಾ ನಮ್ಮದು ಸನಾತನ ಧರ್ಮ, ಹಿಂದುತ್ವ, ಯೋಗ, ಮೆಡಿಟೇಷನ್, ಓಕೆ, ಇದೆಲ್ಲ ನಮ್ಮ ಹಿಂದೂ ಇದರಿಂದನೇ ಬಂದಿರೋದು. ಅದನ್ನು ನೀವು ವರ್ಲ್ಡ್ ವೈಡ್ ತೊಗೊಂಡು ಹೋಗುವಂಥದ್ದು, ನೀವು ಯೋಗ ಟೀಚರ್ ಆಗುವಂಥದ್ದು, ಮೆಡಿಟೇಷನಲ್ಲಿ ಒಂದು ಎಕ್ಸ್ಟ್ರಾ ಮೈಲ್ನ ರೀಚ್ ಆಗುವಂಥದ್ದು. ಓಕೆ, ಮೆಡಿಟೇಷನಲ್ಲಿ ತುಂಬ ವೇಸ್ ಇದೆ. ಓಕೆ, ಪಿರಮಿಡ್ ವ್ಯಾಲಿ ಮೆಡಿಟೇಷನ್, ತುಂಬ ತುಂಬ ವೆರೈಟೀಸ್ ಇದೆ. ಈವನ್ ಸೌಂಡ್ ಹೀಲಿಂಗ್ಸಲ್ಲಿ ವೆರೈಟೀಸ್ ಇದೆ, ಥೆರಪೀಸ್ ಇದೆ. ಓಕೆ, ಸ್ಪೆಷಲಿ ಇಂಡಿಯನ್ ಮೇಡ್ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮ ಇಂಡಿಯಾನ ಪ್ರೌಡ್ ಫೀಲ್ ಮಾಡುವಂಥ ಕೆಲಸ ನೀವು ಮಾಡ್ತೀರ. ಅಥವಾ ನಿರುದ್ಯೋಗಿಗಳನ್ನು ತಗೊಂಡು ಒಂದು ಅವರಿಗೆ ಜಾಬ್ ಕ್ರಿಯೇಟ್ ಮಾಡುವಂಥದ್ದು.
ಸೆಲ್ಫ್ ಮೇಡ್ ಅವರನ್ನು ಸ್ಟ್ರಾಂಗರ್ ಮಾಡುವಂಥದ್ದು ಆ ಥರ, ಅಥವಾ ಯಾವುದೋ ಒಂದು ವೇಸ್ಟಿಂದ ನೀವು ಮತ್ತೆ ರೀಕ್ರಿಯೇಷನ್ ಅಂತಾರಲ್ಲ, ಕಸದಿಂದ ರಸ ಅಂತಾರಲ್ಲ, ಆ ರೀತಿಯಾಗಿ ಮ್ಯಾಜಿಕ್ನ ಕ್ರಿಯೇಟ್ ಮಾಡುವಂಥದ್ದು. Because opportunity ನಿಮ್ಗೆ ಹೆಂಗೆ ಸಿಗ್ತಾ ಇದೆ ಅಂದರೆ you are becoming very bright. ಇಲ್ಲಿ ನೋಡ್ಬೋದು, ಇಲ್ಲೂ ಯೆಲ್ಲೋ ಲೈಟ್ ಇದೆ, ಇಲ್ಲೂ ಯೆಲ್ಲೋ ಲೈಟ್ ಇದೆ. ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. Use tiger eye bracelet, that is the best way. Because ಇಲ್ಲಿ ನೋಡ್ಬೋದು ಫೈರ್ ಎನರ್ಜಿ ಬ್ಲಾಕ್, ಮಂಡಿಕಾಲು ಹಾಕಿದ್ದಾರೆ, ಇಲ್ಲೂ ಅವ್ರು ಕೂತಿದ್ದಾರೆ. So fire energy block, solar plexus chakra, sacral chakra block ಇರೋದ್ರಿಂದ ಆ ಒಂದು ಅಪ್ ಸಿಗ್ತಾ ಇಲ್ಲ ನಿಮಗೆ, ಆ ಒಂದು ಏನಂತಾರೆ ಸಪೋರ್ಟ್ ಸಿಗ್ತಾ ಇಲ್ಲ, ಆ ಒಂದು ಕಾನ್ಫಿಡೆನ್ಸ್ ಸಿಗ್ತಾ ಇಲ್ಲ, ಆ ಒಂದು ಅವಕಾಶಗಳು ಸಿಗ್ತಾ ಇಲ್ಲ. ಐಡಿಯಾಸ್ ತುಂಬ ಇದೆ, ಜ್ಞಾನ ತುಂಬ ಇದೆ, ಮಾಡಬೇಕು ಅನ್ನುವಂಥ ಆತುರ ಇದೆ, ಆದರೆ ಇದನ್ನೆಲ್ಲ ರೀಚ್ ಆಗೋದಕ್ಕಾಗ್ತಾ ಇಲ್ಲ because your both chakra blocked. Please use tiger eye pyramid or tiger eye bracelet or carnelian bracelet or carnelian spear. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ನೀವು ಇವಾಗಿಂದ ಅದನ್ನು ತಿಳ್ಕೊಂಡು ಹೀಲ್ ಮಾಡಿದ್ದೇ ಆದರೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ರಿಸಲ್ಟನ್ನು ನೀವು ವಿಜುವಲೈಸ್ ಮಾಡ್ಬೋದು. ನೀವು ಇದನ್ನು ಇಲ್ಲೇ ತಿಳ್ಕೊಂಡು ಇಲ್ಲೇ ಇಗ್ನೋರ್ ಮಾಡುವಾಗ ನೆಕ್ಸ್ಟ್ ಫೇಲ್ಯೂರ್ ಅಂತ ಆದಾಗ ನಿಮಗೆ ರಿಯಲೈಸ್ ಆಗುತ್ತೆ, ಅಯ್ಯೋ ಅವತ್ತೊಂದು ದಿನ ಈ ಥರ ಹೇಳಿದರು, ನಾನು ಈ ಥರ ಮಾಡಬೇಕಿತ್ತು, ಈ ಥರ. ಇವಾಗ ನೀವು 100, 200, 500, 800 ರುಪೀಸ್ಗೆ ಯೋಚನೆ ಮಾಡ್ತೀರಾ, but after 1 year 2 year ಆದಮೇಲೆ ತುಂಬ ಲಾಸ್ ಆಗಿರುತ್ತೆ ನಿಮ್ಮ ಜೀವನದಲ್ಲಿ. ಟೈಮ್ ವೇಸ್ಟ್ ಆಗಿರುತ್ತೆ, ಮನಿ ವೇಸ್ಟ್ ಆಗಿರುತ್ತೆ, ಏನೂ ಮಾಡಿರೋದಿಲ್ಲ. ಆವಾಗ ನೀವು ಹೇಳ್ತಿರ್ತೀರ ನಮ್ಮ ಹತ್ರ ಬಂದು ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು. ಪ್ಲೀಸ್ ಈಗ ನೀವು ಆ್ಯಕ್ಷನ್ ತೊಗೊಳ್ಳೋದು ಇಂಪಾರ್ಟೆಂಟ್ ಇದೆ. Because ನಿಮಗೆ ಯಾವಾಗಲೂ ಅಷ್ಟೇ ಯಾರಾದರೂ ಒಂದು ಪುಷ್ ಅಂತ ಕೊಡಬೇಕು, ಯಾರಾದರೂ ಒಬ್ಬರು ಸಪೋರ್ಟ್ ಮಾಡ್ತಿರಬೇಕು, ಯಾರಾದರೂ ನಿಮ್ಮನ್ನ ಮೋಟಿವೇಟ್ ಮಾಡ್ತಾ ಇರಬೇಕು, ಆ ಥರದ ವ್ಯಕ್ತಿಗಳು. ಬಟ್ ನೀವು ಒಂದು ಸತಿ ಇವಾಗ ಸ್ಟೇಜ್ಗೆ ನಿಂತ್ಕೊಂಡ್ರೆ ಸ್ಟೇಜ್ ಫಿಯರ್ ಹೋಗ್ಬಿಡತ್ತೆ. ಒಂದು ಸತಿ ನೀವು ಮಾತಾಡೋಕ್ಕೆ ಶುರು ಮಾಡಿದ್ರೆ ಮಾತಾಡ್ತಾ ಇರ್ತೀರ. ಒಂದು ಸತಿ ನಿಮ್ಮನ್ನು ಸಪೋರ್ಟ್ ಮಾಡಿದ್ರೆ ಸಾಕು, ಇನ್ನೊಂದು ಸತಿ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಆ ಥರದ ವ್ಯಕ್ತಿಗಳು ನೀವು, ತುಂಬ ನಾಲೆಡ್ಜಬಲ್ ವ್ಯಕ್ತಿಗಳು. ಆದರೆ ಈ ಬ್ಲಾಕೇಜಿಂದ ಇದು ತೊಂದರೆಗಳಾಗತ್ತೆ. ಇದನ್ನು ಕ್ಲಿಯರ್ ಮಾಡ್ಕೊಂಡಿದ್ದೇ ಆದರೆ ನೆಕ್ಸ್ಟ್ 4 ಇಯರ್ಸಲ್ಲಿ ಸಿಕ್ಕಾಪಟ್ಟೆ ನೀವು ಏನಂತಾರೆ, ನಾನು ಹೇಳಿದ್ನಲ್ಲ, ಇಂಡಿಯಾನ್ನೇ ಫೇಮಸ್ ಮಾಡೋ ಲೆವೆಲಿಗೆ ನೀವು ಬೆಳೀತೀರ. Yes, someone new is entering in your life. Very good. Someone ಅಂತಂದ ತಕ್ಷಣ ನನಗಿಲ್ಲಿ ಯೋಚನೆ ಆಗೋದು, ಇದು ನಿಮಗೆ ಸಿಲ್ಲಿ ಅನಿಸ್ಬೋದು ಏನೋ, ನಂಗೆ ಗೊತ್ತಿಲ್ಲ. ಮೊನ್ನೆ ಒಂದು ನನ್ನ ಕ್ಲೈಂಟ್ಗೆ ನಾನು ಆಕಾಶಕ್ಕೆ ಮಾಡುವಾಗ ಆ್ಯಕ್ಚುಲಿ ಅವ್ರ ಮನೆಗೆ ಹೋಗಿದ್ದೆ ನಾನು.
ತುಂಬ ಕಡಿಮೆ ನನ್ನ ಮನೆಗಳಿಗೆ ಹೋಗೋದು. She is one of my ex teacher, yoga teacher. ಹಂಗಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ. ಅಲ್ಲಿ ನನಗೆ, ನಿಮ್ಗೆ ಶಾಕ್ ಆಗ್ಬೋದು ಇದನ್ನು ಕೇಳಿ, ಒಂದು ಸ್ಪೆಷಲ್ ಬೀಯಿಂಗ್ ಸಿಕ್ತು. ಅಂದರೆ ಒಂದು ಆತ್ಮದ ರೀತಿಯಲ್ಲಿ ಆಕೆಯ ಜೊತೆಗೆ ಆಲ್ಮೋಸ್ಟ್ 20 ವರ್ಷದಿಂದ ಇದೆ. ಅದನ್ನು ಆಕೆನೂ ಸೆನ್ಸ್ ಮಾಡ್ತಾಳೆ. ಅದೇನು ನೆಗೆಟಿವ್ ಅಲ್ಲ, but we channeled that. We are very happy. ಆ ಥರದ್ದು ಒಂದು ಸ್ಪಿರಿಚುವಲ್ ಬೀಯಿಂಗ್ ನಮ್ಮ ಜೊತೆಗಿದೆ ಅನ್ನುವಂಥದ್ದು. ಎಸ್, ಆ ರೀತಿ someone is supporting you. ಅದನ್ನು ಕೆಲವೊಬ್ರಿಗೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಕೆಲವೊಬ್ಬರು ಅದನ್ನು ಐಡೆಂಟಿಫೈ ಮಾಡ್ತಾರೆ, ಕೆಲವೊಬ್ಬರಿಗೆ ಚಾನಲ್ಡ್ ಮೆಸೇಜ್ ಸಿಗೋದಿಲ್ಲ, ಯಾಕಂದರೆ ಅವ್ರು ಸ್ಪಿರಿಚುವಲಿ ಸ್ಟ್ರಾಂಗ್ ಇರೋದಿಲ್ಲ. Cup, you should accept valid criticism. ನಿಮ್ಗೆ ಅನ್ನಿಸ್ತಾ ಇರುತ್ತೆ, "ಏ, ಇದೆಲ್ಲ ಏನು, ಇದೆಲ್ಲ ನೀನು ಮಾಡಲ್ಲ, ಏ ನೀನು ಹಂಗಲ್ಲ, ನೀನು ಹಿಂಗಲ್ಲ." ಅದು ಮಾತ್ರ ನಿಮ್ಮ ಮೆಮೊರಿಯಲ್ಲಿ ಇದೆ. ಯಾರು ನಿನ್ಗೆ ಇದನ್ನು ಮಾಡ್ತೀಯಾ, ಇದರಿಂದ ನಿಂಗೆ ಹಿಂಗಾಗುತ್ತೆ ಅಂತ ಯಾರೂ ಹೇಳಲ್ಲ. ಹೌದು, ನಾನು ರೀಡಿಂಗ್ ಮಾಡಿ ಏನಾದ್ರು ಹೇಳೋವಾಗ ನನಗೂ ನೀವು ಕ್ರಿಟಿಸೈಸ್ ಮಾಡ್ತೀರ, ಇದೆಲ್ಲ ಸಾಧ್ಯನಾ, ಇದೆಲ್ಲ ಸುಳ್ಳ, ಇದೆಲ್ಲ ನಿಜಾನಾ, ಹಿಂಗಾಗ್ಬಿಡುತ್ತಾ? ಸಿ, ನಿಮ್ಮ ಮೆಂಟಲ್ ಹೆಲ್ತ್ ಎಷ್ಟು ಸ್ಟ್ರಾಂಗಾಗಿ, ಒಂದು ಪಾಸಿಟಿವ್ ಮಾತಾಡಿ, ಪಾಸಿಟಿವ್ ಆಗಿರಿ, ಇಲ್ಲ ಸುಮ್ಮನಿದ್ಬಿಡಿ. ನೆಗೆಟಿವ್ ಕಮೆಂಟ್ಸ್ ಹಾಕೋದು, ನೆಗೆಟಿವ್ ಮಾತಾಡೋದು, ಅಥವಾ ನೀವು ಬೇರೆಯವ್ರಿಗೆ ನೆಗೆಟಿವ್ ಹೇಳೋದು ಮಾಡೋಕ್ಕೆ ಹೋಗಬೇಡಿ. ಪಾಸಿಟಿವ್ಗಿಂತ ನೆಗೆಟಿವ್ ನಿಮ್ಮ ಕರ್ಮಾಸ್ನ ಇನ್ಕ್ರೀಸ್ ಮಾಡುವಂಥದ್ದು. ನೀವೇನು ಮಾತೇ ಆಡಲಿಲ್ಲ, ಮೌನವಾಗಿದ್ದೀರಾ, ವೆರಿ ಗುಡ್. ಬಟ್ ಸುಮ್ಮನೆ ಬೇರೆಯವರು ಇದಕ್ಕೆಲ್ಲ ಹೋಗಿ ಕಮೆಂಟ್ಸ್ ಮಾಡೋದು. ಈವನ್ ಒಂದೊಂದು ಸತಿ ನನ್ನ ಇನ್ಸ್ಟಾಗ್ರಾಮಲ್ಲೂ ಕಮೆಂಟ್ ಮಾಡ್ತಿರ್ತಾರೆ, ಓವರ್ ಮೇಕಪ್ ಅಥವಾ ಲಿಪ್ಸ್ಟಿಕ್ ಅದು ಇದು ಅಂತ. ಸಿ, ಮೆಸೇಜ್ನ ನೋಡಿ ಎಲ್ಲ ನೀವು, what you are concentrating on. ಇವಾಗ ಟೀಚರ್ ಬಂದಿದ್ದಾರೆ, ಅಭ್ಯಾಸ ಓದೋದ್ರ ಕಡೆ ಗಮನ ಕೊಡಬೇಕೋ ಹೊರತು ಅವರು ಬಟ್ಟೆ ಯಾವ ಥರ ಹಾಕಿದ್ದಾರೆ, ಅವ್ರ hair style, again it's a glamorous world. ಅಂದರೆ ಏನಂತಾರೆ, ಬ್ಯೂಟಿ ಇದು ಎಲ್ಲ ಇಂಪಾರ್ಟೆಂಟೇ. ಅಂದರೆ ನಿನ್ನ ಮನಸ್ಸು ಯಾವ ಕಡೆ ಅದನ್ನು ಕಾನ್ಸಂಟ್ರೇಷನ್ ಮಾಡ್ತಿದೆ ಅದು ಇಂಪಾರ್ಟೆಂಟ್. ಓಕೆ, ಸೊ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ ನಿಮಗೆ. Be aligned for your achievements. Okay, thank you.